Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಫಿಟ್ ಆಗಿರುವ ಡ್ರೆಸ್ಗಳನ್ನು ಯೂಸ್ ಮಾಡ್ಬೋದಾ, ಟ್ರಾವೆಲ್ ಮಾಡ್ಬೋದಾ, ಮತ್ತು ಗಾಡಿ ಓಡಿಸ್ಬೋದಾ, ಕಾರ್ ಡ್ರೈವ್ ಮಾಡ್ಬೋದಾ, ಮತ್ತು ಕಾರ್ ಸೀಟ್ ಬೆಲ್ಟ್ ಹಾಕ್ಕೋಬೋದಾ, ಈ ರೀತಿ ಸುಮಾರು ಕ್ವೆಶನ್ಸ್ಗೆ ನನಗೆ ಆನ್ಸರ್ ಮಾಡಬೇಕು ಇವತ್ತು ನಾನು. ಸೊ ಅದಕ್ಕೇ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಮೇಯ್ನಾಗಿ ನಿಮ್ಮ ಆಕ್ಸೆಸರೀಸ್ ವಿಷಯದಲ್ಲಿ ಹೇಳ್ತೀನಿ. ಸ್ಲಿಪ್ಪರ್ಸ್ ಆಗಿರ್ಬೋದು, ನೀವು ಹಾಕುವಂಥ ಬಟ್ಟೆ ಆಗಿರ್ಬೋದು, ಇಲ್ಲ ನೀವು ಹಾಕೊಳ್ಳುವಂಥ ಏನೇ ಆಗಿರ್ಬೋದು ಆಕ್ಸೆಸರೀಸು, ಅದ್ರ ಬಗ್ಗೆ ಹೇಳ್ತೀನಿ. ಸೊ ಮೇಯ್ನಾಗಿ ಇನ್ನರ್ ವೇರ್ಸಿಂದ ಸ್ಟಾರ್ಟ್ ಮಾಡೋಣ. ನೀವು ಇನ್ನರ್ ವೇರ್ಸ್ ಯೂಸ್ ಮಾಡ್ತೀರಾ ಅಂತಂದರೆ ನಿಮ್ಮ ಸೈಜಿಂದ ಒಂದೆರಡು ಸೈಜ್ ದೊಡ್ಡದು ತಗೊಳ್ಳಿ. ಅದು ಯಾವಾಗ ತಗೋಬೇಕು ಅಂದರೆ 5th month after ತಗೊಳ್ಳಿ. 5th ಮಂತ್ವರೆಗೂ ನಿಮ್ಮ ಬಾಡಿ ಚೇಂಜಸ್ ಏನು ಅಷ್ಟೊಂದಾಗಿ ನಿಮಗೇನು ಅದು ಜಾಸ್ತಿ ದಪ್ಪ ಏನು ನೀವು ಆಗಲ್ಲ. 5th month after 6th 7thಲ್ಲೇ ನಿಮ್ಮ ದೇಹದೊಂದು ದಾಡಿಯೇ ಚೇಂಜ್ ಆಗುತ್ತೆ. ಸೊ ನೀವೇನು ಬ್ರಾ ಯೂಸ್ ಮಾಡ್ತೀರಾ ಅದರ ಸೈಜ್ ಒಂದೋ ಎರಡೋ ಎಕ್ಸ್ಟ್ರಾ ತಗೊಳ್ಳಿ. ಇನ್ನರ್ ವೇರ್ಸು ಹಾಗೇನೆ, ಯಾವುದೇ ಕಾರಣಕ್ಕೂ ನಿಮ್ಮ ಸ್ಕಿನ್ ಬಂದು ಟೈಟ್ ಆಗಬಾರ್ದು, ಬ್ರೀದ್ ಔಟ್ ಆಗೋ ಥರ ಡ್ರೆಸ್ಗಳನ್ನು ವಿಯರ್ ಮಾಡಿ. ಒಳಗಡೆ ಹಾಕುವಂಥ ಇನ್ನರ್ ವೇರ್ಸ್ ಆದಷ್ಟು ಕಾಟನೇ ಇರಲಿ. ಈ ಪಾಲಿಸ್ಟರ್ ಅಂಥವಿಂಥವೆಲ್ಲನೂ ಲೋಕಲ್ ಮೆಟೀರಿಯಲಲ್ಲಿ ಮಾಡಿರೋದೆಲ್ಲ ತಗೋಬೇಡಿ. ಆದಷ್ಟು ಕಾಟನ್ ಇರುವಂಥದ್ದು, ಬ್ರ್ಯಾಂಡೆಡ್ ಆಗಿರುವಂಥದ್ದನ್ನು ತಗೊಳ್ಳಿ. ನೆಕ್ಸ್ಟ್ ಬಂದು ಫಿಟ್ ಆಗಿರುವಂಥ ಬಟ್ಟೆ ಹಾಕ್ಬೋದಾ ಅಂತ ಕೇಳಿದ್ದೀರಾ. ಯಾವುದೇ ಕಾರಣಕ್ಕೂ ನಿಮಗೆ ಕಂಫರ್ಟಬಲ್ ಇಲ್ಲ ಅಂದರೆ ಅಂಥ ಬಟ್ಟೆಗಳನ್ನ ಹಾಕೋಬೇಡಿ. ಉದಾಹರಣೆಗೆ ಪ್ಯಾಂಟ್ ಆಗ್ಬೋದು, ಇಲ್ಲ ಜಾಕೆಟ್ ಆಗ್ಬೋದು, ಇಲ್ಲ ಸ್ಯಾರಿ ಹಾಕೋತೀರಾ ಅಂತಂದರೆ ಲಂಗ ಟೈಟಾಗಿ ಕಟ್ಕೊಳ್ಳೋದು, ಜಾಕೆಟ್ ಬಂದು ಮುಂದೆ ಹೊಲ್ಸಿರ್ತೀರಾ, ಆಮೇಲೆ ನೀವು ಹಾಕೊಳ್ಳೋವಾಗ ಏನಾಗುತ್ತೆ ಅಂದರೆ ಪ್ರೆಗ್ನೆನ್ಸಿಗೂ ಮುಂಚೆನೇ ಹೊಲ್ಸಿರ್ತೀರಾ, ಅದನ್ನು ಹಾಕೊಳ್ಳೋವಾಗ ನಿಮ್ಗೆ ಟೈಟ್ ಅನಿಸುತ್ತೆ. ಸೊ ಏನಾದರೂ ಸ್ಟಿಚಸ್ ಇದ್ದರೆ ಬಿಚ್ಚಿ ಹಾಕೊಳ್ಳಿ, ಇಲ್ಲ ಅದಕ್ಕೆ ಅಂತಲೇ ಸಪ್ರೇಟಾಗಿ ಸ್ಲೀವ್ ಒಂದನ್ನು ಹೊಲ್ಸ್ಕೊಳ್ಳಿ. ಯಾಕಂದರೆ ಟೈಟಾಗಿ ಹಾಕೊಳ್ಳೋವಾಗ ನಿಮ್ಗೆ ಇಲ್ಲಿ ಇಳ್ಕೊಂಡಂಗಾಗುತ್ತೆ. ಆ ರೀತಿ ಬಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ವಿಯರ್ ಮಾಡಬೇಡಿ. ಬ್ರೀದ್ ಔಟ್ ಆಗೋ ಥರ, ಕಂಫರ್ಟಬಲ್ ಆಗಿ ಫೀಲ್ ಆಗೋ ಥರ ಡ್ರೆಸ್ಗಳನ್ನು ವಿಯರ್ ಮಾಡಿ. ಡ್ರೈವಿಂಗ್ ಮಾಡ್ಬೋದಾ ಅಂತ ಕೇಳಿದ್ದೀರಾ. ಡ್ರೈವಿಂಗ್ ಮಾಡ್ಬೋದು, ಬಟ್ ತುಂಬ ಫಾಸ್ಟಾಗಿ, ತುಂಬ ಹಿಂಸೆ ಆಗುವಂಥ ರೋಡ್ಗಳಲ್ಲಿ ಬೇಡ. ತುಂಬ ಜನ ಬೆಲ್ಟ್ ಯೂಸ್ ಮಾಡೇ ಮಾಡ್ತೀರಾ, ಹೇಗೂ ಅದು ಸೇಫ್ಟಿ ಬೆಲ್ಟ್ ಹಾಕೇಬೇಕು. ಹೊಟ್ಟೆಗೆ ಒಂದು ಸ್ವಲ್ಪ ಲೂಸಾಗಿ ಹಾಕ್ಕೊಳ್ಳಿ, ಒಂದು ಸ್ವಲ್ಪ ಸೈಡ್ಗೆ ಹಾಕ್ಕೊಳ್ಳಿ, ಹೊಟ್ಟೆ ಮೇಲೆ ಬೇಡ, ಆ ರೀತಿ ಹಾಕ್ಕೊಳ್ಳಿ. ಮತ್ತು ನೀವೇ ಡ್ರೈವ್ ಮಾಡ್ತೀರಾ, ನೀವು ವರ್ಕಿಂಗ್ ವುಮೆನ್ ಅಂತಂದರೆ ಕಾರ್ ಡ್ರೈವ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಒಂದು ಸ್ವಲ್ಪ ಕಾಮಾಗಿ ನಿಧಾನವಾಗಿ ಡ್ರೈವ್ ಮಾಡಿ. ಹಂಪ್ಸ್ಗಳನ್ನೆಲ್ಲ ಅಂದರೆ ಸ್ಪೀಡ್ ಬ್ರೇಕರ್ಸ್ನೆಲ್ಲ ಜೋರಾಗಿ ಜಂಪ್ ಮಾಡಿಸ್ಬೇಡಿ, ನಿಧಾನವಾಗಿ ಹೋಗಿ, ಪರವಾಗಿಲ್ಲ, ಏನು ತೊಂದರೆ ಇಲ್ಲ. ಬಟ್ ನಿಮಗೆ ಈ 9th month 8th ಮಂತ್ಗಳಲ್ಲಿ ಅವಾಯ್ಡ್ ಮಾಡ್ಕೊಳ್ಳಿ. First trimester second trimester okay, but first ಟ್ರೈಮಿಸ್ಟ್ರಲ್ಲಿ ನಿಮ್ಗೆ ಯಾವುದೇ ರೀತಿ ಲೋ ಲೇಯಿಂಗ್ ಥರ ಅಂದರೆ ಈ 4th ಮಂತ್ಗಳಲ್ಲಿ ನಿಮಗೆ ಸ್ಕ್ಯಾನ್ ಮಾಡಿಬಿಟ್ಟು ಪ್ಲಾಸೆಂಟ್ ಅದೇನಾದರೂ ಒಂದು ತೊಂದರೆ ಹೇಳಿದರೆ, ಇಲ್ಲ ನಿಮ್ಗೆ ಏನಾದರೂ ಒಂದು ವೇಳೆ ಬ್ಲೀಡಿಂಗ್ ಥರ ಪ್ರಾಬ್ಲಮ್ ಇತ್ತು ಅಂದರೆ, ಇನ್ಫೆಕ್ಷನ್ಸ್ ಏನಾದರೂ ಇದೆ ಅಂದರೆ, ಟ್ರೀಟ್ಮೆಂಟ್ ತೊಗೊಂಡು ನೀವು ಪ್ರೆಗ್ನೆಂಟ್ ಆಗಿದ್ದೀರಾ ಅಂದರೆ, ಮಿಸ್ಕ್ಯಾರೇಜಸ್ ತುಂಬ ಆಗಿ ಪ್ರೆಗ್ನೆಂಟ್ ಆಗಿದ್ದೀರಾ ಅಂತಂದರೆ, ನೀವು ಬಂದು ಆದಷ್ಟು ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಡ್ರೈವಿಂಗ್ ಮಾಡೋದನ್ನ ನೀವು ಕಂಟ್ರೋಲ್ ಮಾಡ್ಕೊಂಡು ಬೇರೆ ಯಾರನ್ನಾದ್ರೂ ಡ್ರೈವಿಂಗ್ ಮಾಡೋದಕ್ಕೆ ಅಂತಲೇ ಸಪೋರ್ಟ್ಗೆ ಇಟ್ಕೊಳ್ಳಿ. ಫೋರ್ತ್, ಫಿಫ್ತ್, ಸಿಕ್ಸ್ತ್ ಮಂತ್ಗಳೆಲ್ಲ ಓಕೆ, ಬಟ್ 9, 8, 9th ಮಂತ್ಗಳಲ್ಲಿ ನೀವು ಡ್ರೈವಿಂಗ್ ಮಾಡೋದನ್ನ ಆದಷ್ಟು ಇದು ಮಾಡ್ಕೊಳ್ಳಿ. ಯಾಕಂದರೆ ಕೆಲವು ಟೈಮಲ್ಲಿ ಜೋರಾಗಿ ಯಾರಾದರೂ ಫಾಸ್ಟಾಗಿ ಮುಂದೆ ಬಂದರು ಅಂತ ಬ್ರೇಕ್ ಹಾಕ್ತೀರಾ, ನೀವು ಆದಷ್ಟು ಮುಂದಕ್ಕೆ ಹೋಗಿ ಈ ರೀತಿ ಬರೋ ಥರ ಇರುತ್ತೆ. ಹೊಟ್ಟೆ ಆವಾಗ ನೀವು ಮುಂದೆ ಇರುವಂಥ ಸ್ಟೇರಿಂಗ್ಗೆ ಏನಾದರೂ ಟಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ನಿಮ್ಮ ಕಂಫರ್ಟಬಲ್ ನೋಡಿ ಗಾಡಿಗಳನ್ನು ಡ್ರೈವ್ ಮಾಡಿ, ಇಲ್ಲ ಸಪೋರ್ಟ್ಗೆ ಯಾರನ್ನಾದರೂ ಜೊತೆಲಿ ಇಟ್ಕೊಳ್ಳಿ. ಇದು ಬಂದು ಬೆಸ್ಟ್ ಆಪ್ಷನ್ನು. ಒಂದು ವೇಳೆ ಇಲ್ಲ ಯಾರು ಆ ಥರ ನಾನೇ ಮಾಡಬೇಕು ಅನ್ನೋರು ಆದಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಿಮಗೆ 9th 8th ಮಂತ್ಗಳಲ್ಲಿ ಡೆಲಿವರಿ ಯಾವಾಗ ಬೇಕಾದರೂ ಆಗ್ಬೋದು, ಶಾರ್ಟ್ ಸರ್ವಿಕ್ಸ್ ಇದೆ, ಲೋ ಲೇಯಿಂಗ್ ಪ್ಲಾಸೆಂಟ ಇದೆ, ಈ ರೀತಿ ಪ್ರಾಬ್ಲಮ್ಸ್ ಹೇಳಿದ್ದಾರೆ ಅಂದರೆ ಡ್ರೈವಿಂಗ್ ಆದಷ್ಟು ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತು ಪ್ರಯಾಣ ಮಾಡ್ಬೋದಾ, ಟ್ರಾವೆಲ್ ಮಾಡ್ಬೋದಾ ಅಂತ ಕೂಡ ಕೆಲವ್ರು ಕೇಳಿದ್ದೀರಾ. ಪ್ರಯಾಣ ಮಾಡ್ಬೋದು, ನಿಮ್ಗೆ ಯಾವುದೇ ರೀತಿ ತೊಂದರೆ ಇಲ್ಲದೆ ಇದ್ದಲ್ಲಿ, ಅಂದರೆ ನಿಮಗೆ ಜಾಸ್ತಿ ಬ್ಲೀಡಿಂಗು, ವೈಟ್ ಡಿಸ್ಚಾರ್ಜ್ ಆಗೋದು, ತುಂಬ ಆಗೋದು, ಅವಾಗವಾಗ ಹೊಟ್ಟೆ ನೋವು ಬರೋದು, ಒಂದು ವೇಳೆ ನೀವು ಒಂದು ಸತಿ ಟ್ರಾವೆಲ್ ಮಾಡಿದ ಮೇಲೆ ಹೊಟ್ಟೆ ನೋವು, ಅಡಿಭಾಗದ ಹೊಟ್ಟೆ ನೋವು ಕಾಣಿಸ್ಕೊಂಡು ಬ್ಲೀಡಿಂಗ್ ಏನನ್ನ ಕಾಣಿಸ್ಕೊಂಡಿದ್ರೆ ಅಂಥವ್ರು ಮಾಡಬೇಡಿ. ಒಂದು ಎಕ್ಸ್ಪೀರಿಯನ್ಸ್, ಒಂದು ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನಿಮ್ಗೆ ಆಗಿದೆ ಅಂದರೆ ನೀವು ಅದನ್ನು ಮಾಡೋಕ್ಕೆ ಹೋಗಬೇಡಿ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮ್ಗೇನಾದರೂ ಒಂದು ವೇಳೆ ಶಾರ್ಟ್ ಸರ್ವಿಕ್ಸ್ ಇದೆ, ನಿಮ್ಗೆ ಹೊಲಿಗೆ ಹಾಕಿದ್ದಾರೆ, ನಿಮ್ಗೆ ಯಾವಾಗ ಬೇಕಾದರೂ ಡೆಲಿವರಿ ಆಗ್ಬೋದು, ಈ ರೀತಿ ಎಲ್ಲ ಏನಾದರೂ ಹೇಳಿದರೆ ಟ್ರಾವೆಲ್ ಎಲ್ಲ ಮಾಡೋದು ಬೇಡ. ಸಿಂಪಲಾಗಿ ಮನೇಲಿ ಆದಷ್ಟು ರೆಸ್ಟ್ ತಗೊಳ್ಳಿ. ರೆಸ್ಟ್ ಮಾಡಿ ಅಂತ ಹೇಳಿದರೆ ಕಂಪ್ಲೀಟಾಗಿ ರೆಸ್ಟ್ ಮಾಡಿ, ಅದನ್ನು ಬಿಟ್ಟು ಓವರಾಗಿ ಮಾಡ್ಕೊಳಕ್ಕೆ ಹೋಗಬೇಡಿ. ನೀವು ಟ್ರಾವೆಲ್ ಅಂತ ಬಂದರೆ ಹಾಸ್ಪಿಟ್ಲ್ಗೆ ಹೋಗೋ ಥರ ಇರಬೇಕು, ಪ್ರಾಬ್ಲಮ್ ಇರೋರು. ಸೊ ಅದಕ್ಕೋಸ್ಕರ ಹೇಳ್ತೀನಿ, ಹಾಸ್ಪಿಟ್ಲ್ಗೆ ಹೋಗಿ ಬರೋದಕ್ಕೆ ಮಾತ್ರ ಟ್ರಾವೆಲ್ ಅನ್ನೋದನ್ನ ಯೂಸ್ ಮಾಡ್ಕೊಳ್ಳಿ. ಇಲ್ಲ ನಾನೇನು ಮನೇಲಿ ರೆಸ್ಟ್ ಮಾಡ್ತೀನಿ ಅನ್ನೋರು ಆರಾಮಾಗಿ ರೆಸ್ಟ್ ಮಾಡಿ ಅಷ್ಟೇ, ಇನ್ನೇನು ತೊಂದರೆ ಇಲ್ಲ. ಮತ್ತು ಆಕ್ಸೆಸರೀಸ್ ಅಂತ ಬಂದಾಗ ನೀವು ಹಾಕುವಂಥ ಚಪ್ಪಲ್ ಲೂಸ್ ಆಗಿರಲಿ, ತುಂಬ ಟೈಟಾಗಿ ಹಾಕ್ಕೊಂಡು ಹಿಂಸೆ ಅನುಭವಿಸೋಕೆ ಹೋಗಬೇಡಿ. ಮತ್ತು ನೀವು ಹಾಕುವಂಥ ಇಯರಿಂಗು ಯಾವುದು ನಿಮಗೆ ಹರ್ಟ್ ಮಾಡೋ ಥರ ಇರಬಾರ್ದು. ನೀವು ಏನೋ ಒಂದು ಚೈನ್ ಹಾಕ್ತೀರಾ, ಏನೋ ಒಂದು ಆಕ್ಸೆಸರೀಸ್ ಯೂಸ್ ಮಾಡ್ತೀರಾ ಅಂದರೆ ಅದು ನಿಮ್ಗೆ ಹರ್ಟ್ ಮಾಡದೇ ಇರೋ ಥರ, ಚುಚ್ಚದೇ ಇರೋ ಥರ ಹಾಕೊಳ್ಳಿ. ಮಲಗಿರೋವಾಗ ನೀವು ನಿಮಗೆ ಬ್ರೆಸ್ಟ್ ಚುಚ್ಚೋದು, ಸೈಡ್ ಚುಚ್ಚೋದು, ಇಲ್ಲೆಲ್ಲ ಬಂದು ಚುಚ್ಚೋದು ಅಂಥವು ಯಾವುದನ್ನು ಅವಾಯ್ಡ್ ಮಾಡಿ ಅಷ್ಟೇ, ಇನ್ನೇನಿಲ್ಲ. ನೆಕ್ಸ್ಟ್ ಬಂದು ಟೈಟಾಗಿ ಲಂಗಗಳನ್ನು ಕಟ್ಟಬೇಡಿ ಸ್ಯಾರಿಗೆ, ಟೈಟಾಗಿ ಜೀನ್ಸ್ ವಿಯರ್ ಮಾಡಬೇಡಿ, ಟೈಟಾಗಿ ಲೆಗ್ಗಿನ್ಸ್ ವಿಯರ್ ಮಾಡಬೇಡಿ. ಆದಷ್ಟು ಬ್ರೀದ್ ಔಟ್ ಆಗೋ ಥರ ಡ್ರೆಸ್ಗಳನ್ನು ವಿಯರ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ನಿಮಗೆ ಪ್ರೆಗ್ನೆನ್ಸಿಗೆ ಅಂತಲೇ ಸುಮಾರು ಪ್ಯಾಂಟ್ಗಳೆಲ್ಲ ಸಿಗುತ್ತೆ, ಅಂಥವು ಯೂಸ್ ಮಾಡಿ, ಆದಷ್ಟು ಬ್ರೀದ್ ಔಟ್ ಆಗಲಿ. ಇಲ್ಲ ನಾನು ಅಂಡರ್ವೇರ್ ಯೂಸ್ ಮಾಡ್ಬೋದಾ, ಮನೇಲೇ ಇರ್ತೀನಿ, ನಾನೆಲ್ಲೂ ಹೋಗಲ್ಲ ಅನ್ನೋರು ಅಂಡರ್ವೇರ್ಸ್ನ ಬೇಕಾದರೆ ನೀವು ಅವಾಯ್ಡ್ ಮಾಡ್ಕೊಳ್ಳಿ. ಆರಾಮಾಗಿ ಒಂದು ಸ್ವಲ್ಪ ದೊಡ್ಡ ದೊಡ್ಡದಾಗಿ ಪ್ಯಾಂಟ್ಗಳು, ಒಂದು ಸ್ವಲ್ಪ ದೊಡ್ಡದಾಗಿರುವಂಥ ಲಂಗಗಳು, ನೈಟಿ, ಒಂದು ಸ್ವಲ್ಪ ನೈಟಿ, ಮನೇಲಿರೋರಾದರೆ ಕಂಫರ್ಟಬಲ್ ಆಗಿರೋ ಡ್ರೆಸ್ಗಳನ್ನು ವಿಯರ್ ಮಾಡಿ. ಪ್ರತಿ ಸತಿ ಯೂರಿನ್ಗೆ ಹೋಗಿ ಬಂದಾಗಲೂ ಆ ಒಂದು ನಿಮ್ಮ ಒಂದು ವಜೈನಲ್ ಪ್ಲೇಸನ್ನು ಬಂದು ವೆಟ್ ಆಗಿರುತ್ತಲ್ವ, ಸೊ ಅದನ್ನೆಲ್ಲ ನೀಟಾಗಿ ಒರೆಸ್ಕೊಂಡು ಡ್ರೈ ಡ್ರೈ ಆಗಿ ಇಟ್ಕೊಂಡ್ರೆ ನಿಮಗೆ ಇನ್ಫೆಕ್ಷನ್ಸ್ ಬರುವಂಥ ಸಾಧ್ಯತೆಗಳು ಕಡಿಮೆ ಆಗುತ್ತೆ. ಒಂದು ವೇಳೆ ಹೊರಗಡೆ ಹೋಗ್ತೀರಾ ಅಂದರೆ ಕಡ್ಡಾಯವಾಗಿ ಇನ್ನರ್ ವೇರ್ಸ್ನ ವಿಯರ್ ಮಾಡಿ. ತುಂಬ ಜನರಿಗೆ ಅಂಡರ್ವೇರ್ಸು ತುಂಬ ದೊಡ್ಡ ಸೈಜ್ ಸಿಗಲ್ಲ, ಹಂಗೆ ಸಿಕ್ಕಿದ್ರು ಟೈಟಾಗಿ ಹಾಕ್ಕೋಬೇಕು, ಹಿಂಸೆ ಅಂತ ಅನಿಸ್ತಾ ಇರುತ್ತೆ, ಕಷ್ಟ ಅನಿಸ್ತಾ ಇರುತ್ತೆ. ಸೊ ಅನ್ನೆಸೆಸರಿಯಾಗಿ ಮನೇಲಿ ಇದ್ದೀರಾ ಅಂತಂದರೆ ನೀವು ಅಂಡರ್ವೇರ್ಸನ್ನು ಬಂದು ಅವಾಯ್ಡ್ ಮಾಡ್ಕೋಬೋದು. ಸೊ ನೀವು ಟಾಪಲ್ಲಿ ಇನ್ನರ್ ವೇರ್ ಅಂತ ಬಂದಾಗ ಬ್ರಾ ಅದನ್ನೆಲ್ಲ ಯೂಸ್ ಮಾಡಿ, ಅದನ್ನೆಲ್ಲ ಫುಲ್ಲಾಗಿ ಫ್ರೀ ಬಿಡೋಕ್ಕೆ ಹೋಗಬೇಡಿ, ಲೂಸಾಗಿ ಯೂಸ್ ಮಾಡಿ. ಬಟ್ ನೀವು ನಾನು ಅಂಡರ್ವೇರ್ ಯೂಸ್ ಮಾಡ್ಬೋದಾ, ಸೊ ನನಗೆ ಹಿಂಸೆ ಅನಿಸುತ್ತೆ, ಕಷ್ಟ ಅನಿಸುತ್ತೆ, ರ್ಯಾಷಸ್ ಆಗುತ್ತೆ. ಯಾಕಂದರೆ ಮಗು ಬೆಳೀತಾ ಬೆಳೀತಾ ಏನಾಗುತ್ತೆ ಅಂದರೆ ಒಂಥರ ಇಕ್ಕಟ್ಟು ಅನಿಸ್ತಾ ಇರುತ್ತೆ, ಹೊಟ್ಟೆ ಬೆಳೀತಾ ಬೆಳೀತಾ ನಿಮ್ಗೆ ಅಂಡರ್ವೇರ್ ಕೂಡ ಕರೆಕ್ಟಾಗಿ ಕುತ್ಕೊಳ್ಳಲ್ಲ. ಸೊ ಅವಾಗ ಏನು ಮಾಡಬೇಕು ಅಂದರೆ ನೀವು ಅವಾಯ್ಡ್ ಮಾಡ್ಕೊಳ್ಳಿ. ಮನೇಲಿರುವಾಗ ಒಂದು ಒಳ್ಳೆ ಕಂಫರ್ಟಬಲ್ ಬಟ್ಟೆಯನ್ನು ಧರಿಸಿ, ಹೊರಗಡೆ ಹೋಗ್ತೀರಾ ಅಂದರೆ ಕಡ್ಡಾಯವಾಗಿ ಹಾಕ್ಕೊಳ್ಳಿ ಅಷ್ಟೇ, ಏನೇನಿಲ್ಲ. ಮತ್ತು ನೀವೇನೇ ಯೂರಿನ್ಗೆ ಹೋಗಲಿ, ನೀವೇನೇ ಟಾಯ್ಲೆಟ್ಗೆ ಹೋಗಿ ಸ್ನಾನ ಮಾಡ್ಕೊಳ್ಳಿ, ಹೆಂಗಿದ್ರು ವೆಟ್ ಆಯಿತಾ ನೀಟಾಗಿ ಒರೆಸಿಟ್ಕೊಳ್ಳಿ. ಯಾಕಂದರೆ ತುಂಬ ಜನರಿಗೆ ಅದರಿಂದ ಇನ್ಫೆಕ್ಷನ್ಸ್ ಜಾಸ್ತಿ ಆಗುತ್ತೆ, ಈಸ್ಟ್ ಇನ್ಫೆಕ್ಷನ್ಸ್ ಆಗುತ್ತೆ, ವೈಟ್ ಡಿಸ್ಚಾರ್ಜ್ ಆಗುತ್ತೆ, ಕ್ಲೀನಾಗಿ ವಾಶ್ ಮಾಡಲ್ಲ, ನೀಟಾಗಿ ಇಟ್ಕೊಳ್ಳಲ್ಲ ಆ ಪ್ಲೇಸನ್ನು. ಅದೇನಾಗುತ್ತೆ ಅಂದರೆ ಆ ಸೈಡ್ ಈ ಸೈಡ್ ಎಲ್ಲನೂ ಆಗಿಬಿಟ್ಟು ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆಗಿ ಗುಳ್ಳೆಗಳಾಗೋದು, ಗಾಯ ಥರ ಆಗೋದು, ನೀವು ಅದನ್ನು ನವೆ ಸ್ಟಾರ್ಟ್ ಆಗೋದು, ಕೆರ್ಕೊಳ್ಳೋದು, ಸುಮ್ಮನೆ ಹಿಂಸೆ ಇರೋ ಒಂದು ಗುಳ್ಳೆ 10 ಗುಳ್ಳೆ ಆಗುತ್ತೆ. ಸೊ ನಾನು ಹೇಳೋದೇನು ಅಂತಂದರೆ, ಯಾಕಂದರೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಅದಕ್ಕೆ ನಾನು ಹೇಳ್ತಿರೋದು, ನೀಟಾಗಿ ಇಟ್ಕೊಳ್ಳಿ. ನೀವು ಹೆಂಗೆ ನಿಮ್ಮ ಫೇಸನ್ನು ಕ್ಲೀನಾಗಿ ಇಟ್ಕೋತೀರೋ ಅದೇ ಥರ ಆ ಒಂದು ಪ್ಲೇಸನ್ನು ಕೂಡ ನೀಟಾಗಿ ಇಟ್ಕೋಬೇಕು. ಆವಾಗಲೇ ಅದು ಕೂಡ ಶುಚಿತ್ವ ಕಾಪಾಡ್ಕೋಬೇಕು ಪ್ರೆಗ್ನೆನ್ಸಿಯಲ್ಲಿ, ಅದು ತುಂಬಾ ಮುಖ್ಯ. ಸೊ ಇದು ನಿಮಗೆ ಒಂದು ಒಳ್ಳೆಯ ಡಿಸಿಪ್ಲಿನ್ ಇದಿತ್ತು ಅಂತಂದರೆ ಈ ವಿಷಯದಲ್ಲಿ ನಿಮಗೆ ಇನ್ಫೆಕ್ಷನ್ಸ್ ಅನ್ನೋದೇ ತುಂಬ ಕಮ್ಮಿ, ತೀರಾ 90% ಕಮ್ಮಿ ಆಗಿಬಿಡುತ್ತೆ. ಸೊ ಅದಕ್ಕೆ ವೆಟ್ಟಾಗಿ ಇಟ್ಕೊಳ್ದೆ ಆದಷ್ಟು ಆಗಾಗ ಅದಕ್ಕೆ ಅಂತಲೇ ಒಂದು ಬಟ್ಟೆ ಮೇಂಟೈನ್ ಮಾಡಿ. ಯೂರಿನ್ಗೆ ಹೋಗಿ ಬರ್ತೀರಾ, ನೀಟಾಗಿ ಒರೆಸಿಟ್ಕೊಳ್ಳಿ, ನೀಟಾಗಿ ಇಟ್ಕೊಳ್ಳಿ. ಆ ಬಟ್ಟೆನ 2 days once wash ಮಾಡಿ ಒಣಗಾಕಿ ನೀಟಾಗಿ ಅದನ್ನು ಮೇಂಟೈನ್ ಮಾಡಿ. ಅದು ಬಿಟ್ಟರೆ ಇನ್ನೇನು ನೀವು ಎಕ್ಸ್ಟ್ರಾ ಸೋಪ್ ಹಾಕಬೇಕು, ಇಂಟಿಮೇಟ್ ವಾಷಸ್ ಯೂಸ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಜಸ್ಟ್ ಬಿಸಿನೀರಲ್ಲಿ ತೊಳ್ಕೊಳ್ಳಿ, ನೀಟಾಗಿ ಒರೆಸ್ಕೊಂಡು ಆ ಪ್ಲೇಸನ್ನು ನೀಟ್ ಆ್ಯಂಡ್ ಕ್ಲೀನಾಗಿ ಮೇಂಟೈನ್ ಮಾಡಿ, ಅಷ್ಟೇ, ಇನ್ನೇನು ಇಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. ಯಾಕಂದರೆ ತುಂಬ ಜನ ಆಗಾಗ ಕೇಳ್ತಾ ಇದ್ದಂಥ ಕ್ವೆಶನ್ ಇದು, ಅಕ್ಕ ನಾನು ದೇವಸ್ಥಾನಕ್ಕೆ ಹೋಗಬೇಕು, ಅಕ್ಕ ಅಲ್ಲಿಗೆ ಹೋಗ್ಬೇಕು ಇಲ್ಲಿಗೆ ಹೋಗಬೇಕು ಅಂತ. ಸೊ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಂತಂದರೆ ನೀವು ಟ್ರಾವೆಲ್ ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಬಟ್ ಆದಷ್ಟು 8-9 ಮಂತ್ಗಳಲ್ಲಿ ಟ್ರಾವೆಲ್ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ. ಮತ್ತು ಹಾಸ್ಪಿಟ್ಲ್ ಹತ್ರ ಇರೋ ಥರನೇ ನೀವು ನೋಡ್ಕೊಳ್ಳಿ. ತುಂಬ ದೂರ ದೂರ ಹಳ್ಳಿಗಳಲ್ಲಿ ಇರ್ತಾರೆ ಕೆಲವರಂತೂ, ಹಾಸ್ಪಿಟ್ಲ್ 100 ಕಿಲೋಮೀಟ್ರ್ ದೂರ, ಆಮೇಲೆ ಡೆಲಿವರಿಗೆ ಹೋಗೋಕ್ಕೆ ಅಷ್ಟೊತ್ತಾಗ್ಬಿಡುತ್ತೆ. ಸೊ ಅಂಥ ತಪ್ಪುಗಳು ಮಾಡ್ಕೋಬೇಡಿ. ಆದಷ್ಟು ಒಂದು ಸ್ವಲ್ಪ ಹತ್ರಕ್ಕಿದ್ರೆ ಖಂಡಿತವಾಗ್ಲೂ ನಿಮಗೆ ಫ್ಯೂಚರಲ್ಲಿ ಆರಾಮಾಗಿರುತ್ತೆ. ಸಡನ್ನಾಗಿ ಹಾಸ್ಪಿಟ್ಲ್ಗೆ ಹೋಗ್ಬೋದು, ಸುಮ್ಮನೆ ಅನ್ನೆಸೆಸರಿ ಕಾಂಪ್ಲಿಕೇಶನ್ಸ್ನ ಬಂದು ನೀವು ಕಡಿಮೆ ಮಾಡ್ಕೋಬೋದು. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನನ್ನಿಸ್ತು ಅಂತ ಕಮೆಂಟ್ ಮಾಡಿ. Take care, bye.